ಕಟ್ಟಕಡೆಯ ವ್ಯಕ್ತಿಗೂ ಶಿಕ್ಷಣ ದೊರಕಬೇಕು. ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಮಾಡುವುದು ನಮ್ಮ ಮುಖ್ಯ ಗುರಿಯಾಗಿದೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದ ಜಿಲ್ಲಾ ಯೋಜನಾ ನಿರ್ದೇಶಕಿ ಶ್ರೀಮತಿ ಮಮತಾ ಹರೀಶ್ ರಾವ್ ತಿಳಿಸಿದರು. ನಗರದ ಅಂಬೇಡ್ಕರ್ ನಗರದಲ್ಲಿರುವ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ, ಜುಮ್ಮಾ ಮಸೀದಿ ಶಾಲೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ವತಿಯಿಂದ ಜ್ಞಾನದೀಪ ಕಾರ್ಯಕ್ರಮದಡಿಯಲ್ಲಿ ಶಾಲೆಗೆ ಬೆಂಚ್ ಮತ್ತು ಡೆಸ್ಕ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆಯಿಂದ ಈಗಾಗಲೇ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಹ ಕಾರ್ಯಕ್ರಮದ ಉದ್ದೇಶ ಮತ್ತು ಅನುಕೂಲ ಸಿಗುವ ನಿಟ್ಟಿನಲ್ಲಿ ಎಲ್ಲಾ ಸಮುದಾಯಗಳಿಗೂ ಪ್ರಯೋಜನವಾಗಲೆಂದು ಅನೇಕ ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಗರ ವೃತ್ತದ ಸಂಯೋಜಕರಾದ ಬಿಎ ಮಂಜುನಾಥ್, ಮುಖ್ಯ ಶಿಕ್ಷಕರಾದ ಶನಾಜ್ ಬೇಗಂ, ಧರ್ಮಸ್ಥಳ ಸಂಘದ ಚಂದ್ರಪ್ರಭಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವ್ಯಕ್ತಿ ಏನಾರ ಇದ್ದಾರೆ ಹಾಸನದಲ್ಲೇ ಪಾಷಾ ಸರ್. ಯಾವ ಜಾತಿನೂ ಇಲ್ಲ ಪಾಷಾ ಸರ್ ಹತ್ರ. ಈ ಜಿಲ್ಲೆ ಈ ಜಿಲ್ಲೆ ಕ ಸಾಕ್ಷರತೆ ಸಮಿತಿ ಅಧ್ಯಕ್ಷರಾಗಿದ್ದರು ಈ ಜಿಲ್ಲೆಗೆ. ಒಬ್ಬ ಆರ್ ಟಿ ಐ ಅಧಿಕಾರಿ, ಒಬ್ಬ ಶಿಕ್ಷಕರ ಮಗ, ಒಬ್ಬ ಇವತ್ತು ಸ್ವ ರೋಟ್ರಿ ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅವರು ಎಷ್ಟು ಆಕ್ಟಿವ್ ಆಗಿದ್ದಾರೆ. ಅವ್ರನ್ನ ಯಾರು ಜಾತಿಯಿಂದ ಮುಸ್ಲಿಮ್ಸ್ ಅಂತ ಯಾರು ನಾವು ಯಾರು ನೋಡಲ್ಲ. ನಮ್ಮ ಸಹೋದರರು, ನಮ್ಮ ಅಣ್ಣ, ನಮ್ಮ ತಂದೆ ಸಮಾನ ಎಲ್ಲ ಸಮುದಾಯದವರು ಕೂಡ ಪ್ರೀತಿಸುವಂಥ ಕೆಲಸ ಯಾಕಾಗಿದೆ ಅಂದರೆ ಅವ್ರು ಶಿಕ್ಷಣ ಪಡೆಯುವಂತೆ. ಅವ್ರು ಶಿಕ್ಷಣ ಪಡೀಲಿಲ್ಲ ಅಂದರೆ ಅವರೊಬ್ಬರು ಯಾವುದೋ ಒಂದು ಸಣ್ಣ ಸಮುದಾಯದವರು ಅಂತೇಳಿ ಆಡ್ಕೊಳ್ಳೋರು ಹಿಂದ್ಗಡೆ. ದೊಡ್ಡದಾಗೆ ಬೆಳಿಬೇಕು ನಾವೆಲ್ಲರೂ ಕೂಡ ಅಂದರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರ ಮಕ್ಕಳನ್ನು ದಯಮಾಡಿ ನೀವು ಪೋಷಕರು ದಯಮಾಡಿ ನಿಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸಿದಿರಿ, ಎರಡು ದಿವ್ಸಕ್ಕೊಂದ್ಸರಿ ಶಾಲೆಗೆ ಬನ್ನಿ. ನಮ್ಮ ಜೊತೆ ನಮ್ಮ ಜೊತೆ ವಿಶ್ವಾಸ ಇಟ್ಕೊಳ್ಳಿ. ನನ್ನ ಜೊತೆ ಎಲ್ಲ ಮೇಡಮ್ರು ಮೇಡಮ್ರ ಜೊತೆ ಮಾತಾಡಿಸಿ, ನನ್ನ ಮಗು ಕಲಿತಾ ಇಲ್ಲ, ನನ್ನ ಮೇಲೆ ಹೋಮ್ವರ್ಕ್ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ, ಅವನ ಸಮಸ್ಯೆಗಳನ್ನು ಬಂದು ಹೇಳ್ಕೊಳ್ಳಿ. ನಿಮಗೆ ಫೀಸ್ ಕಟ್ಟೋಕ್ಕಾಗಲ್ಲ ನಾವು ಕಟ್ತೀವಿ, ನಿಮಗೆ ಸಮಸ್ಯೆಗಳಿದ್ರೆ ನಾವು ಬಗೆಹರಿಸ್ಕೊತೀವಿ, ಎಕ್ಸ್ಚೇಂಜ್ ಇಲ್ವ ನಾವು ಕೊಡಿಸ್ತೀವಿ. ನಮ್ಮ ನಾದಿನಿರು ಇಬ್ಬರು ಕ ಮೂರು ಜನ ಇಂಜಿನಿಯರು ಹೋದ ವಾರ ಬಂದಿದ್ರು. ಬರೋ ಮೇಲೆ ಸುಮ್ಮನೆ ನಾನು ಸ್ಕೂಲಲ್ಲಿ ಇದ್ದೀನಿ ಹಿಂಗೆ ಹೋಗಿ ಅಂದೆ. ಅವ್ರು ಬಂದು ನೋಡ್ಬಿಟ್ಟು ಇಲ್ಲಿ ಇಲ್ಲಿ ಪರಿಸ್ಥಿತಿ ನೋಡಿ ಎಲ್ಲ ಮಕ್ಳಿಗೂ ಮೂರು ಸಾವಿರ ರೂಪಾಯಿ ಪೆನ್ಸಿಲು ಪೇಪರ್ ಕೊಟ್ಟೋದ್ರು. ಅವ್ರಿಗೇನು ಎಲ್ಲೋ ಹೋಟ್ಲಿಗೆ ಅವ್ರು ನಾಲ್ಕು ನಾಲ್ಕು ಸಾವಿರ ಕಳೀತಾರೆ. ಅಂಥವ್ರು ಅಂಥವ್ರನ್ನ ಕರ್ಸಿ ಸುಮ್ಮ ಸುಮ್ಮನೆ ತೋರಿಸ್ಬೇಕು. ಬಡವ್ರ ಮಕ್ಕಳನ್ನ ಕರ್ಸಿ ಎಲ್ಲರ ಮಕ್ಕಳನ್ನ ತೋರಿಸಿ ನಮ್ಮ ನಾದಿರಿಗೆ ಯಾವ ಫೈನ್ ಅಲ್ಲ. ಆಮೇಲೆ ಸ್ವಾತಂತ್ರ್ಯ ದಿನಾಚರಣೆ ದಿವಸ ಇಲ್ಲಿ ಎಲ್ಲ ಹೋಯ್ತರು ಕರೆದೆ, ಅವರು ಒಂದು ಮೂರು ಕೆ ಜಿ ಸ್ವೀಟ್ ಕೊಡಿಸಿದ್ರು ಮಕ್ಕಳಿಗೆ. ಈ ಥರ ಈ ಉಳ್ಳೋರು ಈಗ ಪಾಸೇಶ್ವರು ನಾವೆಲ್ಲ ಸೇರಿ ಜನವರಿಯಿಂದ ಸಿ ಎಸ್ ಆರ್ ಫಂಡ್ ಅಂತ ಇದೆ, ಮೇಡಮ್ ಗೊತ್ತು, ನಮ್ಮ ಮೇಡಮ್ ಗೊತ್ತು, ಸಿ ಎಸ್ ಆರ್ ಫಂಡ್ ಅಂತ ಮಂಜಣ್ಣ ಗೊತ್ತಿರುತ್ತೆ. ಎಲ್ಲ ಕಂಪ್ನಿಗಳು ಹಾಸನ ನಗರದಲ್ಲಿ ಎಷ್ಟು ಕೈಗಾರಿಕೆಗಳಿದೆ, ಆ ಕೈಗಾರಿಕೆಗಳಲ್ಲಿ ಹದಿನೆಂಟು ಪರ್ಸೆಂಟು ಒಂದು ಈ ಗೋಗೋ ಇಂಟರ್ನ್ಯಾಷನಲಲ್ಲಿ ಒಂದು ವರ್ಷಕ್ಕೆ ಮೂರು ಸಾವಿರ ಕೋಟಿ ವ್ಯವಹಾರ ಮಾಡ್ತಾರೆ ಅಂದ್ರೆ ಹತ್ತು ಕೋಟಿ ಸಿ ಎಸ್ ಆರ್ ಫಂಡ್ ಇರುತ್ತೆ, ಅದನ್ನು ನಮ್ಮ ಉರ್ದು ಶಾಲೆಗಳ ಅಭಿವೃದ್ಧಿಗೆ ಬಳಸ್ಕೊಳ್ಳೋವಂಥ ಕೆಲಸ ಆಗಬೇಕು. ನಾವೆಲ್ಲರೂ ಸೇರಿ ಒಂದು ತಂಡವನ್ನು ಮಾಡ್ಕೊಂಡು ಹೋದರೆ ಖಂಡಿತ ಇಪ್ಪತ್ತೇನು ಹದಿನೈದು ಇಪ್ಪತ್ತು ಉರ್ದು ಶಾಲೆಗಳಿದೆ, ಎಲ್ಲಕ್ಕೂ ಕಟ್ಟಡ ಮಾಡಿಸುವಂಥ ಕೆಲಸ ಮಾಡೋಣ. ಇದೆಲ್ಲ ಈ ನೆಲಕ್ಕೆಲ್ಲ ನಗರಸಭೆಯಲ್ಲಿ ಇಲ್ಲೆಲ್ಲ ಲೀಡರ್ಗಳಿದ್ದಾರೆ, ನಮ್ಮ ಕ್ರಾಂತಿ ನನ್ನ ಸ್ನೇಹಿತರು ಎಲ್ಲರೂ ಹಿಡ್ಕೊಂಡು ನಗರಸಭೆಗೆ ಹೇಳಿದರೆ ಇದಕ್ಕೆಲ್ಲ ಸುಣ್ಣ ಬಣ್ಣಗಳು, ಇದಕ್ಕೆಲ್ಲ ಗ್ರಾನೈಟು, ನೀ ಕುಡಿ ನೀರಿನ ವ್ಯವಸ್ಥೆ. ನಮ್ಮ ಮಕ್ಕಳಿಗೆ ಇಲ್ಲಿ ನಾವು ಬಂದ ಮೇಲೆ ನಮ್ಮ ಮೇಡಮ್ ಪಾಪ ಒಬ್ಬರೇ ಇದ್ದರು, ಟಾಯ್ಲೆಟ್ಗೆ ಹೋಗಿ ನೀರಿಲ್ಲ. ಇಲ್ಲಿ ನಮ್ಮ ಇಲ್ಲಿರೋ ಎಲ್ಲ ಸ್ಟೂಡೆಂಟ್ಸು ಬಿರಿಯಾನಿ ತಿನ್ಕೊ ಬರ್ತಾರೆ ಪ್ರತಿ ದಿವಸ. ಮಿನಿಮಮ್ ವಾರದಲ್ಲಿ ಐದು ದಿವಸದಲ್ಲಿ ನಾಲ್ಕು ದಿವಸ ಬಿರಿಯಾನಿ ತಿಂತಾರೆ. ನಾವೇನಾದ್ರು ಪಾಠ ಮಾಡಿಸು ಪಾಠ ಶುರು ಮಾಡ್ದೆ ಅಂದರೆ ಹೊಡಿತಾರೆ ಅಂತ ಗೊತ್ತು, ಹೊಟ್ಟೆ ನೋವು ಸರ್ ಅಂತಾರೆ, ಹಿಂಗಂತಾರೆ, ಹಿಂಗಂದ್ಬಿಟ್ಟು ಹೋಯ್ತಾರೆ ಮನೆಗೆ. ಇಲ್ಲಿ ಇಲ್ಲಿ ವ್ಯವಸ್ಥೆ ಇಲ್ಲ, ಅದು ಮನೆಗೆ ಹೋದ್ರು ವಾಪಸ್ ಬರಕ್ಕಲ್ಲ. ಆಮೇಲೆ ಈಗ ಏನಾಗಿದ್ವಿ, ಮೇಡಮ್ ದಯಮಾಡಿ ನಾನು ಒಂದು ತಿಂಗಳಿಂದ ಮಾತಾಡ್ತೀನಿ ಮೇಡಮ್, ಹೆಣ್ಣು ಮಕ್ಳಿಗೆ ನೀವು ನೀರು ಹಿಡ್ಕೊಬಂದು ಕೊಡಿ ಟಾಯ್ಲೆಟ್ಗೆ, ಗಂಡು ಮಕ್ಳಿಗೆ ನಾನು ಹಿಡ್ಕೊಬಂದು ಕೊಡ್ತೀನಿ, ನಾವೇ ತೊಳೆಯೋದಾಗಲಿ, ಯಾರು ಮನೆಗೆ ಹೋಗ್ಬಾರ್ದು. ಆ ಸಿಸ್ಟಮ್ ಮಾಡಿದ್ವಿ. ಯಾವ ಮಕ್ಕಳು ಎಲ್ಲ ಸುಳ್ಳು ಹೇಳಿ ಮನೆ ಸೇರ್ಕೊಳ್ಳೋದು, ಕಳ್ಸಲ್ಲ. ಈಗ ನಾನು ಗಂಡು ಮಕ್ಕಳು ಪೂರ್ತಿ ತೊಳೆಯೋದ್ರಲ್ಲಿ ನಾನೇ ತೊಳೆದು ಬಿಡ್ತೀನಿ, ಹೆಣ್ಣು ಮಕ್ಕಳ ಜವಾಬ್ದಾರಿ ನೀವು ನೋಡ್ಕೊಳ್ಳಿ ಅಂತೇಳಿ ಏನು ಮಾಡೋಣ, ಬದಲಾವಣೆ ಮಾಡಬೇಕು. ಬದಲಾವಣೆ ಮಾಡಲಿಲ್ಲ ಅಂದ್ರೆ ಹಿಂದೆ ಯಾರೋ ಮಾಡಿದ ತಪ್ಪನ್ನ ನಾವು ಮುಂದುವರ್ಸೋಕ್ಕಾಗಲ್ಲ. ನಾವೆಲ್ಲ ಸಮಾಜ ಸೇವೆಯಲ್ಲಿ ಇದ್ದಂಥವ್ರು, ಸಾರ್ವಜನಿಕ ಜೀವನದಲ್ಲಿ ಇದ್ದಂಥವ್ರು, ನಾವು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದವರು. ನಾವು ಬೇರೆ ಕಡೆ ಭಾಷಣ ಮಾಡೋದಾದ್ರೆ ನನ್ನ ಸ್ಕೂಲ್ ಚೆನ್ನಾಗಿರ್ಬೇಕು, ನನ್ನ ಮನೆ ಚೆನ್ನಾಗಿರ್ಬೇಕು. ನನ್ನ ಮನೆ ಚೆನ್ನಾಗಿಲ್ಲ, ನನ್ನ ಸ್ಕೂಲ್ ಚೆನ್ನಾಗಿರ್ಲಿಲ್ಲ, ನಾನು ದೇಶ ಅಭಿವೃದ್ಧಿ ಮಾಡ್ತೀನಿ, ಎಲ್ಲ ಸ್ಕೂಲ್ಗಳು ಅಭಿವೃದ್ಧಿ ಮಾಡ್ತೀನಿ ಅಂದರೆ ಬೋಳಿ ಮಗ ಸುಳ್ಳು ಹೇಳ್ತಾವನಂತ ಹಿಂದ್ಗಡೆ ಕೂತವರೆಲ್ಲ ಹೇಳ್ತಾರೆ. ಆದ್ದರಿಂದ ನಾನು ಎಲ್ಲಿದ್ದೀನಿ ಆ ಶಾಲೆ ಅಭಿವೃದ್ಧಿ ಆಗಬೇಕು. ಈ ಶಾಲೆ, ಈ ಉರ್ದು ಶಾಲೆಯನ್ನು ನನ್ನ ನಾಲ್ಕೂವರೆ ವರ್ಷದಲ್ಲಿ ಈ ರ- ಈ ಜಿಲ್ಲೆಯಲ್ಲಿ ಮೊದಲನೇದಾಗಬೇಕು, ಈ ಜಿಲ್ಲೆಯಲ್ಲಿ ಮೊದಲನೇದಾಗಬೇಕು. ಆಮೇಲೆ ಒಳ್ಳೆ ಉರ್ದು ಶಾಲೆಗಳು ಒಳ್ಳೊಳ್ಳೆ ಟೀಚರ್ ಬಂದಿದ್ದಾರೆ. ನಮ್ಮ ಕುಮಾರಸ್ವಾಮಿ ಅಂತ ಚಿಪ್ಪನಕಟ್ಟೆಗೆ ಬಂದಿದ್ದಾರೆ. ಈ ಜಿಲ್ಲೆಯಲ್ಲಿ ಅದ್ಭುತ ಇಂಗ್ಲೀಷ್ ಫ್ಲೂಯೆನ್ಸಿ ಇರೋಂಥ ವ್ಯಕ್ತಿ. ಚಿಪ್ಪನಕಟ್ಟೆಯಲ್ಲಿ ಮಕ್ಕಳಿಲ್ಲ. ಆ ಮ ಆ ಶಾಲೆಗೆ ಒಂದಷ್ಟು ಯೂನಿಫಾರಮು, ಏನೇನೋ ಪೆನ್ನು, ಎಕ್ಸೈಸ್ ಎಲ್ಲ ಕೊಡಿಸಿ ಮಕ್ಕಳನ್ನ ಕರೆಯುವಂಥ ಕೆಲಸ ಮಾಡಬೇಕು. ಬೇರೆ ಬೇರೆ ನಮ್ಮ ಶೇಖರ್ ಸ್ಕೂಲು, ಬೇರೆ ಬೇರೆ ಸ್ಕೂಲ್ಗಳು ಎಲ್ಲವೂ ಅಭಿವೃದ್ಧಿ ಆಗಬೇಕು. ಉರ್ದು ಶಾಲೆಗಳು ಅಭಿವೃದ್ಧಿ ಆದರೆ ಎಲ್ಲ ಮಕ್ಕಳು, ಎಲ್ಲ ಸಮಾಜದ ಎಲ್ಲ, ಆಗ ಯಾವ ಜಾತಿ ಸಂಘರ್ಷ ಇರಲ್ಲ. ಶಿಕ್ಷಣ, ಎಲ್ಲರೂ ಶಿಕ್ಷಣ ಕಲಿತ್ರೆ. ಆದ್ದರಿಂದ ಇವತ್ತು ತುಂಬ ಬದಲಾಗಿದೆ, ಇವತ್ತು ಸಮಾಜ ತುಂಬ ಬದಲಾಗ್ತಾ ಇದೆ. ಮುಂದಿನ ದಿನಗಳಿಗೆ ತುಂಬ ಕಷ್ಟ ಆಗುತ್ತೆ. ನೀವು ಅನುಭವಿಸಿದ ಕಷ್ಟ ನಿಮ್ಮ ಮಕ್ಕಳು ಅನುಭವಿಸ್ಬಾರ್ದು. ಮುಂದೆ ಇನ್ನೂ ಕಷ್ಟ ಆಗ್ತಾ ಹೋಗುತ್ತೆ. ಯಾವುದು ಕೆಟ್ಟ ವ್ಯವಸ್ಥೆಗಳು ನೀವು ನೋಡಿದಿರಿ, ಆ ಜಟ್ಕ ಕಟ್ಟು ಏನನ್ನ ರೆಕಾರ್ಡ್ ಮಾಡಬೇಡಿ, ಆ ಜಟ್ಕ ಕಟ್ಟು, ಆ ಎತ್ತದ ಕೊಟ್ಟು ಏನನ್ನ ಆಳುವರಿ ಮಸಿ ಎಲ್ಲ ಸುಳ್ಳು ಹೇಳ್ತಾರೆ. ನಾನು ರಾತ್ರಿ ಜಮಾತೆ ಇಸ್ಲಾಮಲ್ಲಿ ಮಾತಾಡ್ತಾ ಇದ್ದೆ. ಎಲ್ಲವನ್ನು ಜನಪ್ರತಿನಿಧಿಗಳು ಆ, ಶಾಸನ ಸಭೆಯಲ್ಲಿ ಹಿಡ್ಕಂದ್ರೆ ಏನು, ನನ್ನೇನು ಮೇಷ್ಟ್ರಿ ಕೆಲಸ, ಬೆಳಿಗ್ಗೆ ಹೋದ್ರೆ ಏನು ಎಲ್ಲಿ ಕೇಳಕ್ಕಲ್ಲ ನಾನು. ಆ, ಮೇಷ್ಟ್ರಿ ಕೆಲಸ ಅಲ್ಲ, ಮೇಷ್ಟ್ರಿ ಕೆಲಸ ಅಲ್ಲಿ ಸಂಸತ್ತಲ್ಲಿ, ವಿಧಾನಸಭೆಯಲ್ಲಿ ನಾನು ಈಶ್ವರನ ಮೇಲೆ ಶಪಥ ಮಾಡ್ತೀನಿ, ಭಗವಂತನ ಮೇಲೆ ಶಪಥ ಮಾಡ್ತೀನಿ ಅಂತಾರೆ ಶಾಸಕ.